ಕೊಟ್ರೆ ಕೊಡಿ, ಬಿಟ್ರೆ ಬಿಡಿ, ರಾಜ ಹುಲಿ ಫೈನಲ್ ಹುಕುಂ. ಏನ್ ಆಟ ಆಡ್ತಿದ್ದೀರಾ ಅಂತ ರೊಚ್ಚಿಗೆದ್ದ ರಾಜ ಹುಲಿ. ದಿಲ್ಲಿಗೆ ದಾಖಲೆ ಸಮೇತ ಹೊರಟು ನಿಂತ ಯಡಿಯೂರಪ್ಪ. ನನ್ನ ಮಗನ ರಾಜಕೀಯ ಮುಗಿಸೋದು ಅಷ್ಟು ಸುಲಭ ಅಲ್ವೇ ಅಲ್ಲ ಅಂದ್ರ ರಾಜ ಹುಲಿ. ದಿನಕ್ಕೊಂದು ನಾಟಕ, ದಿನಕ್ಕೊಂದು ಹೆಸರು, ದಿನಕ್ಕೊಂದು ಅಧ್ಯಾಯ. ರಾಜ್ಯ ಬಿಜೆಪಿ ಅಧ್ಯಕ್ಷ ಗಾದಿಗೆ ಯಾರನ್ನ ಕೂರಿಸಬೇಕು ಅನ್ನೋದೇ ಫುಲ್ಲು ಕನ್ಫ್ಯೂಷನ್ ಆಗಿರುವ ಹೈಕಮಾಂಡ್ಗೆ ಬಿಸಿ ಮುಟ್ಟಿಸಲು ಹೊರಟು ನಿಂತಿದ್ದಾರೆ ಯಡಿಯೂರಪ್ಪ ದೆಹಲಿಗೆ. ಇವತ್ತು ಫೈನಲ್ ಆಗುತ್ತೆ, ನಾಳೆ ಫೈನಲ್ ಆಗುತ್ತೆ ಅಂತ ಕಾದು ಕೂತಿದ್ದಂತಹ BS ಯಡಿಯೂರಪ್ಪನವರಿಗೆ ದೆಹಲಿಯಿಂದ ಯಾವುದೇ ಪಾಸಿಟಿವ್ ರೆಸ್ಪಾನ್ಸಿಬಲ್ ಬಂದಿಲ್ಲ. ಹೀಗಾಗಿ ಸ್ವತಃ BS ಯಡಿಯೂರಪ್ಪನವರೇ ಅಖಾಡಕ್ಕೆ ಇಳಿದಂತಿದೆ. ದಾಖಲೆ ಸಮೇತ ಮಗನ ಪ್ರೋಗ್ರೆಸ್ ಕಾರ್ಡ್ ಹಿಡಿದು ದೆಹಲಿಗೆ ಹೊರಟಿದ್ದಾರೆ BS ಯಡಿಯೂರಪ್ಪನವರು. ರಾಜ್ಯ ಬಿಜೆಪಿ ಅಧ್ಯಕ್ಷ ಹುದ್ದೆಗೆ BY Vijayendra ಹೆಸರು ಸಲೀಸಾಗಿ ಆದೇಶ ಹೊರಡಿಸ್ತಾರೆ ಅಂತ ಕಾದು ಕೂತಿದ್ದಂತಹ BS ಯಡಿಯೂರಪ್ಪನವರಿಗೆ ಅದ್ಯಾಕೋ ಏನೋ ಗೊತ್ತಿಲ್ಲ, ಪುತ್ರನಿಗೆ ಪಟ್ಟ ಮಿಸ್ ಆಗುವ ಅಶುಭ ಸೂಚನೆ ಸಿಕ್ಕಂತಾಗಿದೆ. ಹೀಗೆ ಬಿಟ್ರೆ ಯಾಕೋ ಸರಿಯಾಗ್ತಿಲ್ಲ ಅಂತ ದೆಹಲಿಗೆ ಹೊರಟಿರುವಂತಹ BS ಯಡಿಯೂರಪ್ಪನವರು ರಾಷ್ಟ್ರದ ಪ್ರಮುಖ ನಾಯಕರನ್ನ ಭೇಟಿಯಾಗಿ BY ವಿಜಯೇಂದ್ರರವರ ಪರ ಭರ್ಜರಿ ಬ್ಯಾಟಿಂಗ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಆದರೆ ಈ ಬಾರಿ ಬ್ಯಾಟಿಂಗ್ ಅಲ್ಲ, ಈ ಬಾರಿ ಆರ್ಡರ್ ಆಗಿರುತ್ತೆ. ಇದು ರಾಜ ಹುಲಿಯ ಹುಕುಂ. ಆದೇಶದ ಪ್ರತಿಗಾಗಿ ಕಾದು ಕೂತಿದ್ದಂತಹ BS ಯಡಿಯೂರಪ್ಪನವರು ಸಾಕಾಗಿ ಹೋಗಿದ್ದಾರೆ. ಈ ಬಾರಿ ಕೊಟ್ರೆ ಕೊಡಿ, ಬಿಟ್ರೆ ಬಿಡಿ ಅನ್ನೋ ಅಂತಿಮ ನಿರ್ಧಾರಕ್ಕೆ ಬಂದಂತಾಗಿದೆ ರಾಜ ಹುಲಿ. ಇತ್ತ ದಿನದಿಂದ ದಿನಕ್ಕೆ ರಾಜ್ಯದಲ್ಲಿ BS ಯಡಿಯೂರಪ್ಪನವರು ಹಾಗೂ ಪುತ್ರರ ವಿರುದ್ಧ ವಿರೋಧಿ ಪಾಳ್ಯದ ಸಂಖ್ಯೆ ಹೆಚ್ಚುತ್ತಾನೇ ಇದೆ. ದಾವಣಗೆರೆಯಲ್ಲಿ GM Siddeshwar ಅವರ 74ನೇ ಜನ್ಮದಿನದ ಆಚರಣೆ ನಡೀತಾ ಇದೆ. ಬಿಜೆಪಿಯ ರೆಬಲ್ ಬಣದ ಶಕ್ತಿ ಪ್ರದರ್ಶನ ಅಂತಲೇ ಬಿಂಬಿತವಾಗಿರುವ ಈ ವೇದಿಕೆಯಲ್ಲಿ ಹರಿಹರ ಶಾಸಕ BP Harish ಅಧ್ಯಕ್ಷತೆ ವಹಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ರಮೇಶ್ ಜಾರಕಿಹೊಳಿ, ಅರವಿಂದ್ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ, ಪ್ರತಾಪ್ ಸಿಂಹ ಸೇರಿದಂತೆ ಹಲವು ರೆಬಲ್ ನಾಯಕರು ಭಾಗವಹಿಸುತ್ತಿದ್ದಾರೆ. ಇದರಿಂದ ಸ್ವಲ್ಪ ವಿಚಲಿತರಾಗಿರುವ BS ಯಡಿಯೂರಪ್ಪನವರು ರಾಜ್ಯದಲ್ಲಿ ಯಾಕೋ ಏನೋ ಬಿಜೆಪಿಯಲ್ಲಿ ಸ್ವಲ್ಪ ಬದಲಾವಣೆಯ ಗಾಳಿ ಬೀಸ್ತಾ ಇದೆ ಅನ್ನುವ ಸೂಚನೆ ತಿಳಿದು ಖುದ್ದು ದೆಹಲಿಯಲ್ಲಿ ರಾಷ್ಟ್ರ ನಾಯಕರನ್ನ ಭೇಟಿಯಾಗಿ ಮನವರಿಕೆ ಮಾಡಿಕೊಡುವ ನಿರ್ಧಾರಕ್ಕೆ ಬಂದಿದ್ದಾರೆ. ದೆಹಲಿ ನಾಯಕರ ಆಜ್ಞೆಯಂತೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಟುಕೊಟ್ಟಿದ್ದಂತಹ ನನಗೆ ಮತ್ತು ನನ್ನ ಮಗನಿಗೆ ಈ ರೀತಿಯ ನಿರ್ಲಕ್ಷ್ಯದ ಗೌರವ ಕೊಡೋದು ಸರಿಯಲ್ಲ ಅಂತ ಅಂತಿಮವಾಗಿ ಗಡುವು ನೀಡೋಕೆ ಹೊರಟಿದ್ದಾರೆ BS ಯಡಿಯೂರಪ್ಪನವರು. BS Yediyurappa ಮತ್ತು ಫ್ಯಾಮಿಲಿಗೆ ರಾಜ್ಯದಲ್ಲಷ್ಟೇ ಅಲ್ಲ, ಸ್ವಕ್ಷೇತ್ರ ಶಿವಮೊಗ್ಗದಲ್ಲೂ ಕೂಡ ಹಾಗೆ ದೆಹಲಿಯಲ್ಲೂ ಕೂಡ ಒಂದಷ್ಟು ವಿರೋಧಿ ಪಾಳ್ಯ ಇದ್ದೇ ಇದೆ. ಶಿವಮೊಗ್ಗದಲ್ಲಿ ಪ್ರತಿಕ್ರಿಯೆ ನೀಡಿರುವ KS ಈಶ್ವರಪ್ಪನವರು ಎಲ್ಲರ ಅಪೇಕ್ಷೆಯಂತೆ ಮುಂದಿನ ದಿನಗಳಲ್ಲಿ ಬಿಜೆಪಿಯಲ್ಲಿ ಭಾರಿ ಬದಲಾವಣೆ ಆಗುವ ಭರವಸೆಯನ್ನ ವ್ಯಕ್ತಪಡಿಸಿದ್ರು. ಇದಾದ ನಂತರವೇ ಅವರು ಬಿಜೆಪಿ ಪಕ್ಷವನ್ನ ಮರು ಸೇರ್ಪಡೆ ಆಗ್ತಾರೆ ಅನ್ನುವ ಮಾತಿದೆ. ಈ ಒಂದು ಕಾರಣಕ್ಕಾಗಿಯೇ KS ಈಶ್ವರಪ್ಪನವರು ಬಿಜೆಪಿಗೆ ಮರು ಸೇರ್ಪಡೆಗೆ ವಿಳಂಬವಾಗ್ತಿರೋದು ಅನ್ನುತ್ತಿದ್ದಾರೆ ಬಿಜೆಪಿಯ ಕಾರ್ಯಕರ್ತರು. ಮೇಲ್ನೋಟಕ್ಕೆ BS ಯಡಿಯೂರಪ್ಪನವರಿಗೆ ಆತ್ಮೀಯರಾಗಿ ಗುರುತಿಸಿಕೊಂಡಿದ್ದಂತಹ ಶೋಭಾ ಕರಂದ್ಲಾಜೆ, ವಿ ಸೋಮಣ್ಣ, ಶ್ರೀರಾಮುಲು ಹಾಗೂ ಸುನಿಲ್ ಕುಮಾರ್ ಹಾಗೂ ವಿಶೇಷವಾಗಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿರವರು ತಮ್ಮದೇ ಆದ ಆಟವನ್ನು ಶುರು ಮಾಡಿದ್ದಾರೆ. ದೆಹಲಿಯಲ್ಲಿ ವಿಜಯೇಂದ್ರರ ವಿರುದ್ಧ ಟೊಂಕ ಕಟ್ಟಿ ನಿಂತಿರುವ ಈ ನಾಯಕರುಗಳು ಯಾವುದೇ ಕಾರಣಕ್ಕೂ ವಿಜಯೇಂದ್ರರನ್ನ ರಾಜ್ಯದಲ್ಲಿ ಮತ್ತೆ ಬಿಜೆಪಿ ಅಧ್ಯಕ್ಷನನ್ನಾಗಿ ಮಾಡಲೇಬಾರದು ಅಂತ ಹೈಕಮಾಂಡ್ಗೆ ಸಲಹೆ ಕೊಟ್ಟಿದ್ದಾರಂತೆ. ಹೀಗಾಗಿ ಈ ವಿಷಯವನ್ನು ತಿಳಿದಂತಹ ರಾಜಾಹುಲಿ BS ಯಡಿಯೂರಪ್ಪನವರು ಇದ್ಯಾಕೋ ಹೀಗೆ ಬಿಟ್ರೆ ತಮ್ಮ ಪುತ್ರನ ರಾಜಕೀಯ ಜೀವನ ಇಲ್ಲೇ ಕಮರಿ ಹೋಗೋದು ಪಕ್ಕ ಅಂತ ಅಖಾಡಕ್ಕೆ ಇಳಿದಿದ್ದಾರೆ. ಅಧಿಕಾರದಲ್ಲಿ ಇದ್ದಾಗ BS ಯಡಿಯೂರಪ್ಪನವರ ಅಕ್ಕ ಪಕ್ಕ ಸುತ್ತಾಡದಿದ್ದಂತಹ ಎಲ್ಲ ನಾಯಕರುಗಳು ಇಂದು ವಿಜಯೇಂದ್ರರ ವಿರುದ್ಧವಾಗಿದ್ದಾರೆ. ಯಾವೊಬ್ಬ ನಾಯಕರುಗಳು ಕೂಡ ವಿಜಯೇಂದ್ರ ಪರವಾಗಿ ಲಾಬಿ ಮಾಡುವ ಅಥವಾ ಗಟ್ಟಿ ಧ್ವನಿಯಲ್ಲಿ ನಿಲ್ಲುವಂತಹ ಸ್ಥಿತಿಯಲ್ಲಿ ಇಲ್ಲ. ಇದರರ್ಥ ವಿಜಯೇಂದ್ರರವರು ಇತ್ತೀಚಿನ ವರ್ಷಗಳಲ್ಲಿ ಯಾವುದೇ ನಾಯಕರುಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಅನ್ಸತ್ತೆ. ವಿಜಯೇಂದ್ರರಿಗೆ ಮತ್ತೊಮ್ಮೆ ರಾಜ್ಯದ ಅಧ್ಯಕ್ಷ ಗಾದಿ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ವಿಜಯೇಂದ್ರ ಮತ್ತು BS Yediyurappa ಕುಟುಂಬಕ್ಕೆ ಇದೊಂದು ಪ್ರತಿಷ್ಠಿತ ಸಮರ. ಒಂದು ವೇಳೆ ರಾಜ್ಯದಲ್ಲಿ ಬಿಜೆಪಿ ಅಧ್ಯಕ್ಷ ಸ್ಥಾನ BY ವಿಜಯೇಂದ್ರವರಿಗೆ ಸಿಗಲಿಲ್ಲ ಅಂದ್ರೆ BSY ಕುಟುಂಬ ರಾಜಕೀಯ ನೇಪಥ್ಯಕ್ಕೆ ಸರಿಯೋದಂತೂ ಪಕ್ಕ. ಈ ಘಟನೆಗಾಗಿ ಕಾದು ಕೂತಿದೆ ಹಲವಾರು ಬಿಜೆಪಿಯ ನಾಯಕರುಗಳು. ಅಂತಿಮವಾಗಿ ದೆಹಲಿಗೆ ತೆರಳಿರುವ BS ಯಡಿಯೂರಪ್ಪನವರು BY ವಿಜಯೇಂದ್ರರನ್ನ ಮುಂದುವರಿಸಿದ್ರೆ ಪಕ್ಷಕ್ಕಾಗುವ ಲಾಭ ಹಾಗೂ ಅದರ ರಿಪೋರ್ಟ್ ಕಾರ್ಡ್ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರಂತೆ. ಇದರ ಜೊತೆಗೆ ಭಿನ್ನರ ಗುಂಪುಗಾರಿಕೆ ಮತ್ತು ತಮ್ಮ ಕುಟುಂಬದ ವಿರುದ್ಧ ಸಮರ ಸಾರುತ್ತಿರುವ ಹಲವು ನಾಯಕರ ಬಗ್ಗೆ ದೂರನ್ನ ಕೊಡಲಿದ್ದಾರಂತೆ. ಈ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕಿ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ JP Nadda ಹಾಗೂ ಅಮಿತ್ ಶಾ ರವರು ಮಾತುಕತೆ ನಡೆಸಿ ಕೊನೆಗೆ ವಿದೇಶದಿಂದ ಪ್ರಧಾನಮಂತ್ರಿಯವರು ವಾಪಸ್ಸಾದ ನಂತರ ಎಲ್ಲ ಮಾಹಿತಿಯನ್ನು ಪ್ರಧಾನಮಂತ್ರಿಗೆ ಕೊಡಲಿದ್ದಾರೆ. ಅಂತಿಮವಾಗಿ ಈ ಮೂರು ಜನ ಸೇರಿ ಒಂದು ನಿರ್ಧಾರಕ್ಕೆ ಬರುವ ಸಾಧ್ಯತೆ ಇದೆ. ಒಟ್ಟಿನಲ್ಲಿ BY ವಿಜಯೇಂದ್ರರನ್ನ ಬಿಜೆಪಿ ರಾಜ್ಯ ಅಧ್ಯಕ್ಷ ಸ್ಥಾನಕ್ಕೆ ಮುಂದುವರಿಸುವ ಬಗ್ಗೆ ರಾಷ್ಟ್ರ ನಾಯಕರಲ್ಲಿ ಅಷ್ಟೊಂದು ಒಲವಿಲ್ಲ ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದ್ದಿದ್ರೆ ಈಗಾಗಲೇ ಅವರ ಹೆಸರನ್ನ ಫೈನಲ್ ಮಾಡಿ ಬಿಡ್ಬೋದಾಗಿತ್ತು. ಆದರೆ ಯಾಕೋ ಏನೋ ಗೊತ್ತಿಲ್ಲ, ಇಷ್ಟೊಂದು ಹೈರಾಣು ಮಾಡಿಸಿ BY ವಿಜಯೇಂದ್ರರವರನ್ನ ಪಟ್ಟಕ್ಕೆ ಏರಿಸುತ್ತೋ ಅಥವಾ ಇಳಿಸುತ್ತೋ ಅನ್ನೋದು ಕಾದು ನೋಡಬೇಕಾಗಿದೆ.